ಕೊಂಡು ಪರಿಸ್ಥಿತಿ ಬರ್ತಿರ್ಕಿಲ್ಲ. ಏನಾಗೈತೆ ಅಂತಂದ್ರ ನಮ್ಮದು ಮೊದಲು 9.5 ರಿಕವರಿ ಎಷ್ಟಿತ್ತು? 2700 ರೂಪಾಯಿ ಅವತ್ತು ರೇಟ್ ಇತ್ತು. ಯಾವಾಗ ನಮ್ಮ ಮೋದಿಜಿ ಅವ್ರ ಸರ್ಕಾರ ಬಂತು, 9 ಪಾಯಿಂಟ್ ಇದ್ದಿದ್ದು 10 ರಿಕವರಿ ಮಾಡ್ರು, ಅರ್ಧ ರಿಕವರಿ ಹೆಚ್ಚಾತು. ನಂತರ ಮತ್ತೆ 25 ರಿಕವರಿ ಹೆಚ್ಚಾತು. ಆ ರಿಕವರಿ ಯಾವಾಗ ಹೆಚ್ಚು ಮಾಡ್ರು ನಮ್ಮ ಭವಿಷ್ಯ ಎಲ್ಲ ಕೂಡ ಬದುಕ ಹೀನಾಯ. ಯಾಕಂದ್ರೆ ಕಾರ್ಖಾನೆ ಅವರು ರಿಕವರಿ ತೋರ್ಸವ್ರಲ್ಲ ಯಾವಾಗ. ಯಾಕಂತಂದ್ರ ಇಲ್ಲಿ ಲೆಕ್ಕಾಚಾರ ಇಟ್ಕೋರಿ, ಈಗ 350 ರೂಪಾಯಿ ಇದೆ, 75 ರೂಪಾಯಿ ಎಷ್ಟಾತ್ರಿ? 200 300 ಅಂದ್ರ 350, 55 ರೂಪಾಯಿದಾಗ 75% ಹಣ ಹೋದ್ರೆ ಎಷ್ಟು ಉಳಿತ? 300 ರೂಪಾಯಿ ನುಕ್ಸಾನ್ ಆಗೈತಿ ರಿಕವರಿ ಒಳಗೆ. ಯಾಕಂದ್ರ 9.5 ರಿಕವರಿ ಇವತ್ತೇನಾದ್ರೂ ಇತ್ತಂದ್ರ ನಮಗ 4000 ಸರಾಸರಿ 11.5 ರಿಕವರಿಗೆ 4700 ರೂಪಾಯಿ FRP ಆಗ್ತಿತ್ತು 9.5 ರಿಕವರಿಗೆ ಇತ್ತಪ್ಪ ಅಂತಂದ್ರ. ಇವತ್ತು ಅದ್ರೊಳಗಿಂದ 800 700 ರೂಪಾಯಿ 900 800 HND cut ಆಗಿತ್ತಂದ್ರ 2700 ರೂಪಾಯಿ ಕಬ್ಬಿನ ಬಿಲ್ ಬರ್ತಿತ್ತು. ಅದಕ್ಕಾಗಿ ತಾವು ನರೇಂದ್ರ ಮೋದಿಜಿ ಅವರಿಗೆ ತಾವಷ್ಟ ಅಲ್ಲ, ನಮ್ಮ ರೈತರ ಮುಖಂಡರು ನಮ್ಮ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ ಒಂದು ನಿಯೋಗ ಓದಿ ಅವರಿಗೆ ಮೊದಲು ನಮ್ಮದು 9.5 ಹೆಂಗಿತ್ತು ಆ 9.5 ಮಾಡಿಸುವಂತ ಕೆಲಸವನ್ನ ನಮ್ಮ ಅಧ್ಯಕ್ಷರು ಮಾಡಬೇಕು ಅನ್ನೋಂಥದನ್ನ ನಾ ದಯವಿಟ್ಟು ನಿಮ್ಮೆಲ್ಲರ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀನಿ. ಯಾಕಂದ್ರ ಇವತ್ತು ಕಾರ್ಖಾನೆ ಮಾಲೀಕರ ಏನ್ ಕೇಳ್ರು FRP ಅಟ್ಟ ಕೊಡೋರು. ನೀ ಮುಖ್ಯಮಂತ್ರಿ ಹೇಳು, ನಮಗೇನ್ ಸಂಬಂಧ ಐತೆ? FRP ಕೇಂದ್ರ ಸರ್ಕಾರ ಕಾನೂನು ಐತೆ ಅದ, ಆ ಕಾನೂನು ಮೀರಿ ಕೊಡೋರೆಲ್ಲ ತಿಳ್ಕೊತ ಬಂದರು. ಆದ್ರೂ ಕೂಡ ಇವತ್ತ ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ಇರ್ತಕ್ಕಂಥ ನನ್ನ ಎಲ್ಲ ಕಬ್ಬು ಬೆಳೆಗಾರರು ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ನಿರಂತರ ಹೋರಾಟ ಮಾಡಿ ನಾವು ಯಾವಾಗಲೂ FRP ಕಿಂತ ಹೆಚ್ಚು ಹಣವನ್ನ ಇಲ್ಲಿವರೆಗೆ ಹೋರಾಟದಿಂದ ಪ್ರತಿಪಡ ಎಸ್ಕೊಂಡಿರ್ತಕ್ಕಂಥವ್ರು. ಗೊತ್ತಾಯ್ತು ನಿಮ್ಗೆ? ತಿಳಿತಿಲ್ರಿ ಎಲ್ಲರಿಗೂ? ಹಣ ಹೆಚ್ಚ ಹೋರಾಟದಿಂದ ಸಿಕ್ಕತ್ತಿ, ಕಾರ್ಖಾನೆಯವ್ರು ಕೊಟ್ಟಿಲ್ಲ, ಈಗ ಅವ್ರು ಕೊಡ್ತಾ ಇಲ್ಲ. ಇವತ್ತು 200 ರೂಪಾಯಿ ಹೆಚ್ಚಾಗೈತಪ್ಪ ಅಂತಂದ್ರ ಇಲ್ಲಿ ಲಕ್ಷಾಂತರ ಜನ ನನ್ನ ರೈತ ದೇವತೆಗಳು ಕಬ್ಬು ಬೆಳೆಗಾರರು ಏನ್ ಬಂದರು ಅವರಿಂದ ಸಿಕ್ಕತ್ತಿ. ಅದಕ್ಕ ಸಾಹೇಬರಿಗೆ ತಮ್ಮಲ್ಲಿ ಇನ್ನೊಂದು ವಿನಂತಿ ಏನಂತಂದ್ರ, ಪ್ರಭಾಕರ್ ಕೋರೆ ಅವರು 3 ಕಾರ್ಖಾನೆ ಅದಾವು. ಮತ್ತು ಅದೇ ರೀತಿಯಾಗಿ ನಮ್ಮ ರಮೇಶ್ ಕತ್ತಿ ಅವರು ಸಾಹೇಬರು, ನಿರಾಣಿ, ಗುಳುಗುಂಟಿ, ನಮ್ಮ ಬಾಲಚಂದ್ರ ಜಾರಕಿಹೊಳಿ ಸಾಹೇಬ್ರದ್ದು ಕೂಡ ಒಂದು ಒಡನಾಟದ ಕಾರ್ಖಾನೆ ಐತಿ. ಇವು ಹಲವಾರು ಅದಾವ, ಕೆಲವು ಜನ ನನಗೂ ನೆನಪಿಲ್ಲ.
ಜೊಲ್ಲೆ ತಾಯಿ ಅವ್ರದ್ದು ಕೂಡ ಈಗ ಇರ್ಲಿ, ಅದನ್ನ ಬೇರೆ ಇರ್ತೈತಿ. ಈಗ ದಯವಿಟ್ಟು ಅವರಲ್ಲಿ ಏನು ವಿನಂತಿ ಅಂತಂದ್ರ, ತಾವ ಇಲ್ಲಿ ಈಗ ಕೇಳ್ರಿ, ಈಗ ಅವರಲ್ಲಿ ಏನು ವಿನಂತಿ ಅಂತಂದ್ರ, ಇವರ ಕಾರ್ಖಾನೆ ಮಾಲೀಕರಿಗೆ ತಮ್ಮ ಒತ್ತಾಯನ್ನ, ಯಾಕಂದ್ರೆ ನೀವು ಅಧ್ಯಕ್ಷರಿದ್ರಿ, ಬಿಜೆಪಿ ಅಧ್ಯಕ್ಷರಿದ್ರಿ, 6 ದಿವಸ ರೈತರ ಲಕ್ಷಾಂತರ ಜನ ಮತದಾನ ಕೊಟ್ಟವ್ರ, ಮತದಾನನ ಭಿಕ್ಷೆ ಕೊಟ್ಟಿರ್ತಕ್ಕಂಥವ್ರ ಭಿಕ್ಷಾ ಬೇಡ್ಕೋತ ಇವತ್ತು ಬೀದಿಯೊಳಗೆ ಕುಣಿಸಿ ನಾವು ರಾಜಕಾರಣ ಮಾಡಿದ್ರೆ ಮರ್ಯಾದಿಲ್ಲ. ಆ ಹಣವನ್ನ ನೀವ ದೊಡ್ಡ ಮನಸ್ಸು ಮಾಡಿ ಅವ್ರೇನು 3400 ರೂಪಾಯಿಗೆ ನಿಂತಾರು, ಈಗ 200 ಬಂದ್ರಿ, ಇನ್ನು 200 ರೂಪಾಯಿ ಕೊಡ್ಬೇಕಂತೇಳಿ ತಾವ ಈ ಭಾಷಣ ಮುಗಿದ ನಂತರ ಒಂದ್ ನಮ್ ಜೊತೆ ಒಂದ್ 4 ತಾಸ ತಾವು ಗಟ್ಟಿಯಾಗಿ ಸರ್ಕಿಟ್ ಹೌಸ್ ಕುಂತರು, ಎಲ್ಲಿ ಕುಂತರಿ ಕೂಡ್ರಿ, ಗಟ್ಟಿಯಾಗಿ ಕೂತ ಅವ್ರ ಜೊತೆ ಚರ್ಚೆ ಮಾಡಿ ಆ ಗಂಭೀರತೆಯನ್ನ ವೇದಿಕೆಗೆ ಹೇಳಿ ಹೋಗ್ತಕ್ಕಂಥದ್ದು ತಾವು ಕೂಡ ಅದನ್ನ ಮಾಡ್ರಿ. ಯಾಕಂದ್ರೆ ಅದು ನಮಗ್ ಶಕ್ತಿ ಆಗ್ತೈತಿ. ನಾವೆಲ್ಲ ನಿಮ್ಗೆ ಓಟ್ ಹಾಕಿದ್ವು, ಪಕ್ಷ ಅಧಿಕಾರ ಕೊಟ್ಟವ್ರದು, ಇವತ್ತ ನಮ್ ಬದುಕು ಬೀದಿಗೆ ಬಂದೈತಿ, ನಾವೆಲ್ಲ ಹಾಳಾಗಿದ್ದು ಬೇರೆ ಬೆಳೆ ಬೆಳೆದಿಲ್ಲ ಸರ. ನಾವಿಲ್ಲಿ 100% ಬೆಳಗಾವಿ ಜಿಲ್ಲೆ ಒಳಗೆ 90% ಕಬ್ಬು ಬೆಳೀತು, ಹೌದಿಲ್ರ? ಕೈಯ ಎತ್ತವರು ಅದ ಜಡ ನಮಗ. ಕೈ ಎತ್ತರ ಪೂರ ಜೋರಾಗಿ ಕಬ್ಬು ಬೆಳಿತಿರಲ್ಲ, ಕಬ್ಬು ಬೆಳಿತಿರತ್ತೇಳಿ ಇವತ್ತು ಲಕ್ಷಾಂತರ ಜನ ಸೇರತ್ರಿ. ಅದಕ್ಕಾಗಿ ಸಾಹೇಬ್ರ, ಇದು ಒಂದು ವರ್ಷಕ್ಕೆ ಒಂದ ಬೆಳಿ ಬರ್ತೈತ್ರಿ. ಒಂದ್ ವರ್ಷ ಹೋತಪ್ಪ ಅಂದ್ರೆ ಮುಗಿತಾರೆ, ವರ್ಷ ಮಟ್ಟ ಚಿಗಿತ್ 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 ತಿಂಗಳ ಎಟೆಟ್ ಚಿಗಾತೈತಿ ನೋಡ್ಕೋತ ಕುಂಡುದು, ಮತ್ ವರ್ಷಕ್ಕೊಮ್ಮೆ ಕಟಾವು ಮಾಡುದು. ಆ ರೀತಿ ಬದುಕೈತಿ. ಕಾರ್ಖಾನೆ ಮಾಲೀಕರು ಕೂಡ ತಾವು ಒತ್ತಾಯ ಮಾಡ್ರಿ. ಇವತ್ 9.5 ರಿಕವರಿ ಉಳಿಯುವಂತದ್ ಮಾಡ್ರಿ. ನಮ್ಮ ರೈತ ಸಂಘದ ಕಬ್ಬು ಬೆಳೆಗಾರರ ಒಂದು ನಿಯೋಗ ಹೋದು ಪ್ರಧಾನ ಮಂತ್ರಿ ಅವರು ಕೂಡ, ನಮ್ಮ ಈರಪ್ಪಣ್ಣ ಅವರು ಇರ್ಬೋದು, ತಾವಿರ್ಬೋದು, ನಮ್ಮ MLA Aihole ಸಾಹೇಬ್ರು ಇರ್ಬೋದು, ನಿಮ್ದೆಲ್ಲ ಬಳಗ ಪ್ರಯತ್ನ ಮಾಡ್ರಿ. ಜಗದೀಶ್ ಶೆಟ್ಟರ್ ಸಾಹೇಬ್ರು ಕೂಡ ಬಂದಿರಿ ನಿನ್ನೆ, ಯಾಕಂದ್ರೆ ಅವರು ಮುಖ್ಯಮಂತ್ರಿ ಇದ್ದವ್ರದಾರು, ಅವ್ರಿಗೂ ಕೂಡ ನೀನು ಒಪ್ಕೊಂಡಾರ. ಬಹುಶಃ ಪ್ರಹ್ಲಾದ್ ಜೋಶಿ ಅವ್ರ ಜೊತೆ ಫೋನ್ಯಾಗ ಮಾತಾಡ್ರಿ. ಅವ್ರು ನಿನ್ನೆ ಕೂಡ ಅವರು ಒಂದು 3-4 ತಾಸು ಕೂತು ಎಲ್ಲ ಕಾರ್ಖಾನೆ ಮಾಲೀಕರಿಗೆ ತಿರುಗಾಡಿ, ಏ ರೈತರು ಕೊಲ್ಲಾಕ ಹೋಗ್ಬೇಡ್ರಿ ಕೊಡ್ರಿ ಅಂತೇಳಿ ಒತ್ತಾಯ ಕೂಡ ಮಾಡ್ಯಾರ. ಅವ್ರಿಗೂ ಜೋರಾಗಿ ಚಪ್ಪಾಳಿ ಬಾರಿಸ್ರಿ. ಇರ್ಲಿ ಇರ್ಲಿ. ಇದು ಎಲ್ಲಾ ವಿಚಾರಗಳು ಅದಾವು. ಈ ಎಲ್ಲಾ ವಿಚಾರನ ಒಳಗೊಂಡು ತಾವು ನಮಗ ಒಂದ ಒಳ್ಳೆ ಗಟ್ಟಿವಾದ ಸಂದೇಶ ಕೊಡ್ರಿ. ತಾವ್ ಯಾಕಂದ್ರ ಯುವಕರದ್ರಿ, ತಾವು ಕೂಡ ಈ ಸಮಾಜದ ನಾಳೆ ಮಹಾನ್ ನಾಯಕರಾಗ್ಬೇಕು ಅನ್ನುವಂತ ಚಿಂತನೆಯನ್ನ ಇಟ್ಕೊಂಡು ಹೊಂಟ್ರಿ. ನೋಡ್ರಿ, ನೀರಿನ ಟ್ಯಾಂಕ್ದವ್ರ ಗಾಡಿ ಬಿಡ್ರಪ್ಪ, ಏ ಪೊಲೀಸರ ಗಾಡಿ ತೆಗೀರಿ ಸಾಹೇಬ್ರ. ಒಟ್ಟ ನೀರು ಬರಕ್ ಅನುಕೂಲ ಆಗ್ಬೇಕಾದ್ರೆ ದೊಡ್ಡ ಜಾತ್ರೆ ಇದ್ದಿದ, ಇನ್ನ ಲಕ್ಷ ಜನ ಅಲ್ಲಿ ನೋಡ್ರಿ, ಹಂಗ ಸಹಸ್ರಾರು ಸಂಖ್ಯೆಯಲ್ಲಿ ರೈತರು ಬರತಾರ, ನಕ್ಕಿ ಬರ್ತಾರ. ಈಗ ಸಾಹೇಬ್ರು ಮಾತಾಡಿ ನಂತರ ಒಂದು ನಿರ್ಣಯ ತಗೋಬೇಕಾಗೈತಿ, ಅದಕ್ಕೆ ನಾವು ಗಟ್ಟಿ ಆಗ್ಬೇಕಾಗೈತಿ. ಮತ್ತು ಕೇಳ್ರಿ, ಇದು ಈ ಜಾತ್ರೆ ಇನ್ನ ಬಹಳ ಜನ ಬರತಾರ, ಇನ್ನ ಬಹಳ ಜನ ಬೆಂಬಲ ಕೊಡಕ್ಕಾಗಿ ಬರತಾರ. ಅದಕ್ಕಾಗಿನ ಲಕ್ಷಾಂತರ ಜನ ನೀವು ದಿವಸ ಸೇರ್ಲೇಬೇಕ. ಸೇರಿ ಇನ್ನೂ ಒಂದು ತಮಗ ವಿನಂತಿ ಮಾಡ್ತೀವಿ ಸರ್. ಇನ್ನೊಂದು ಪ್ರಶ್ನೆ ಐತಿ. ಈ ಕಾರ್ಖಾನೆಯವ್ರದ್ದು ಬಹಳ ಅಂದ್ರೆ 200 ರೂಪಾಯಿ ವ್ಯವಹಾರ ಐತಿ ಕೇಳದ್ದು ಹೋಗ್ಲಿ. ಈಗ ಇನ್ನೊಂದು ಏನು ವಿಚಾರ ಅಂತಂದ್ರ, ಒಂದು ಟನ್ ಕಬ್ಬಿಗೆ ಗೌರ್ಮೆಂಟ್ ಕ ಸ್ಪ್ರೀಟ್ ಮ್ಯಾಲ, ಇಥನಾಲ್ ಮ್ಯಾಲ ಗೌರ್ಮೆಂಟ್ ಕ ರಾಜ್ಯ ಸರ್ಕಾರ 50%, ಕೇಂದ್ರ ಸರ್ಕಾರ 50% ತೆರಿಗೆನ ಹೋಗ್ತೈತ್ರಿ. ನಾವು ಸರಾಸರಿ ನಮ್ಮ ಶಶಿಕಾಂತ್ ನಾಯ್ಕ್ ಸಾಹೇಬ್ರಿದ್ರು 10,000 ಹೇಳ್ತಾರ, ನಾ 10,000 ಹೇಳಿದ್ರ ನಮ್ಮ ಮಂದಿ ಬೈತಾರ. ಅದಕ್ಕಾಗಿ ಒಂದು ಟನ್ ಕಬ್ಬಿಗೆ 5,000 ರೂಪಾಯಿ ಹೋಗತಿ ತಿಳ್ಕೊರಿ. ಇವ್ರಿಗೆ 2,500 ರೂಪಾಯಿ, ಅವ್ರಿಗೆ 2,500 ರೂಪಾಯಿ. ನಾ ಏನತ್ತು, ಅವರ ಕೇಂದ್ರ ಸರ್ಕಾರ ಕಬ್ಬಿನಾಗ ಏನು ಕೆಲಸ ಮಾಡಿಲ್ಲ, ಕಳಗಿ ಇರಲಿಲ್ಲ, ಹೊಲಾನು ಅವ್ರದಲ್ಲ, ಬೀಜ ಗೊಬ್ಬರ ಇವತ್ತೆಲ್ಲ ನಾವು ಅದಕ್ಕೆ ಉತ್ಪಾದನೆಯನ್ನು ಹಾಕಿದವರು, ಅದಕ್ಕೆ ಬಂಡವಾಳ ಹಾಕಿ ಮನ್ಯಾಗಿನ ಬಂಗಾರ ಒತ್ತೆ ಹೋಗುದು ಬೆಳೆಸಿದು. ನಾ ಏನತ್ತನು, ಕೇಂದ್ರ ಸರ್ಕಾರಕ್ಕೆ 1,000, ರಾಜ್ಯ ಸರ್ಕಾರಕ್ಕೆ 1,000, ಈ ಮುಖ್ಯಮಂತ್ರಿ ಅವರು 1,000, ಪ್ರಧಾನಮಂತ್ರಿ ಅವರು 1,000, ಈ ರಾಜ್ಯಕ್ಕ ಹಣ ಇಸು ಕೊಡುವಲ್ಲಿ ತಾವು ಕೂಡ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ರಿ. ಯಾಕಂದ್ರ ನಾವು 5,500 ರೂಪಾಯಿ ಕಬ್ಬಿನ ಬಿಲ್ ತಗೋಬೇಕಾಗೈತ್ರಿ. ಒಂದು ಟನ್ ಬೆಳ್ಯಾಕ 4,700 ರೂಪಾಯಿ. CSCP ವರದಿಯನ್ನ IAS ಅಧಿಕಾರಿ ಆಗಿರ್ತಕ್ಕಂಥ ಹಿಂದಿನ ಇರ್ತಕ್ಕಂಥ ರವಿಕುಮಾರ್ ಶುಗರ್ ಕಮಿಷನರ ಗೌರ್ಮೆಂಟ್ ಕೇಂದ್ರ ಸರ್ಕಾರಕ್ಕೆ ರಿಪೋರ್ಟ್ ಬರ್ತಾನ, 4,001 ಟನ್ ಕಬ್ಬು ಬೆಳ್ಯಾಕ 700 ರೂಪಾಯಿ ಬರ್ತೈತೆ ಅಂತೇಳಿ. ಅದಕ್ಕಾಗಿ ದಯವಿಟ್ಟು ತಾವ್ಯಾರು ಕೂಡ ತಪ್ಪು ಭಾವಿಸಬೇಡ್ರಿ. ನಮ್ಮ ಹಬ್ಬ ಎದುರ್ದೈತಪ್ಪ ಅಂದ್ರೆ ಇದ ಕಬ್ಬು ಬೆಳೆಗಾರರ ಜಾತ್ರೆ ಐತೆ. ಕಬ್ಬು ಬೆಳೆಗಾರರಿಗೆ ನಮ್ಗೆ ಲಾಭ ಆಗ್ಬೇಕಾಗೈತೆ. ಇಡೀ ಎಲ್ಲಾ ಬೆಳೆ ಉಳಿದಿಲ್ಲ ಇವತ್ತು ರಾಜ್ಯದಾಗ, ಎಲ್ಲಾ ಬೆಳೆ ಕೂಡ ನಾಶ ಆಗಿ ಹೋಗೈತೆ. ಬೆಳೆ ನಾಶ ಆಗಿ ಹೋಗೈತಿಲ್ರಿ. ಬರೇ ಕಬ್ಬು ಒಂದ ಉಳ್ದೈತಿ ರಾಜ್ಯದಾಗ ಉಳ್ದಿತ್ತಂದ್ರ ಎಲ್ಲಾ ಬೆಳೆ ನಾಶ ಆಗಿ ಹೋಗೈತಿ. ಅದನ್ನ ಕೇಂದ್ರ ಸರ್ಕಾರ ಇರ್ಲಿ, ರಾಜ್ಯ ಸರ್ಕಾರ ಇರ್ಲಿ, ತಕ್ಷಣ ಪರಿಹಾರನ ಈ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಕೂಡ ಮಾಡ್ಬೇಕು ಅಂತೇಳಿ ಅದನ್ನು ಕೂಡ ತಮಗ ಆ ಸರ್ಕಾರ ಮೇಲೆ ಒತ್ತಾಯ್ತಾರಿ. ರಾಜ್ಯ ಸರ್ಕಾರ ಇರ್ಲಿ, ಕೇಂದ್ರ ಸರ್ಕಾರ ಇರ್ಲಿ, ಅವ್ರು ಒತ್ತಾಯ್ತಂದ. ಯಾಕಂದ್ರ ನಾವು ಹಾಕಿರ್ತಕ್ಕಂಥ ಬಂಡವಾಳ ನಿಮಗೆ ಎಂದೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಎಂದೂ ಇತಿಹಾಸದಾಗ ಕೊಟ್ಟಿಲ್ಲ. ನೀವು ಕೊಡೋರು ಉಪ್ಪಿನಕಾಯಿ, ಕೇಂದ್ರ ಸರ್ಕಾರ ರಾಜ್ಯ ಉಪ್ಪಿನಕಾಯಿ ಪಟ್ನೆ ಕೊಡ್ರಿ, ಅದನ್ನ ಸಿಪಿ ಸ್ವಲ್ಪ ರಿಲ್ಯಾಕ್ಸ್ ಆಗ್ತು ಕೊಟ್ರಪ್ಪ ಅಂತೇಳಿ. ಏ ಗಾಡಿ ತೆಗಿರೋ, ಎರಡ್ ಸಲ ಹೋದ್ವು. ಏ ಯಾರು ಗಾಡಿ ತೆಗಿರೋಣ, ಪೊಲೀಸರ ಗಾಡಿ ದಯವಿಟ್ಟು ಸರ್, DSP sir, ಯಾರ ಗಾಡಿ ತೆಗಿಸ್ರಿ. ಅದನ್ನ ಸ್ವಲ್ಪ ಮುಂದಿದ್ದು ನಾಲ್ಕು ಹುಡುಗರು ಸರ್ ಹಚ್ಕೊಡ್ರಿ, ತೆಗ್ಸಿ. ಆಯ್ತು ತೆಗ್ದರು. ಅದಕ್ಕಾಗಿ ಭಾಳ ಮಾತಾಡೋದು ಬೇಡ, ಇನ್ನ ಭಾಳ ಹೇಳ್ರಿ ನನ್ನ ತಲೆ ಹಾಪಾಕತಿ. ಸುಳ್ಳು ಸುಳ್ಳು ಚಂಚ ಮಠ ಹೇಳ್ಕೋತ ಬೇಡದು ಬೇಡ. ಈಗ ಸಾಹೇಬರಿಗೆ ಈಗ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಮಾಜಿ ಶಾಸಕರು ಪಿ ರಾಜು ಸಾಹೇಬರು ಕೂಡ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಚೀಟಿ ಹಾಕಿರ ಗುರುಗಳಿಗೆ ನನಗ ಅಪಮಾನದಂಗ ಆಕೈತೆ. ಅಪಮಾನ ಮಾಡೋರು ಕಪ್ಕೊಂಡವ್ರು ಏನ್ ಮಾಡೋರು? ಕೈ ಎತ್ತರು, ಕೈ ಎತ್ತು ಮಾಡ, ನಾ ಬಿಡುದಿಲ್ಲ ನಿಮ್ಮನ್ನ. ತೋರ್ಸ.
ಅನ್ನದಾತನ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತ ಸಂಘಕ್ಕೆ.
ಸರ್ ಸರ್ ಪಿ ರಾಜು ಸರ್, ಏನಾಯ್ತಮ್ಮ? ಏ ತಮ್ಮ, ಇಲ್ಲಿ ಹೇಳ್ತೀನಿ ಕೇಳಿಲಿ, ತಪ್ಪು ತಿಳ್ಕೊಬೇಡ, ಜರ ಶಾಂತ ಇರೋದ್ ಬೇರೆ ಐತಿ ವೇದಿಕೆ ಇದ, ನೀ ನಿಂದ್ರ. ಅವ್ರು ಮಾತಾಡಕತ್ತಾರ, ಧ್ವನಿ ಕೇಳ್ತತಿಲ್ಲ. ಏ ತಮ್ಮ, ಅವರು ಪಿ ರಾಜು ಶಾಸಕರು, ಕುಡಚಿ ಮತಕ್ಷೇತ್ರ ಮಾಜಿ ಶಾಸಕರದಾರ, ಮಾತಾಡಕತ್ತಾರ. ಏ ತಮ್ಮ, ಇಲ್ಲಿ ನಿಂತ ಹೇಳಕತ್ತೀವಿ, ಕೇಳ್ತತಿಲ್ಲ? ಒಂದ್ ಜವಾಬ್ದಾರಿ ಇರ್ತದ, ಸರಿ ಆ ಕಡೆ ಏನ ಇಲ್ಲಿ ಕೇಳ್ಕೊಡ್ರಿ. ಇದು ಹೋರಾಟ ಯಾವ್ದೋ ಜಾತ್ರೆ ಅಲ್ಲಿದ, ನಂಜುಂಡ ಸ್ವಾಮಿ ಅವರ ತತ್ವ ಸಿದ್ಧಾಂತ ಮ್ಯಾಗ ನಡೀತಕ್ಕಂತ ಹೋರಾಟ ಇಲ್ಲ. ಹೋರಾಟ ಹೋಗೈತಿ, ಈಗ ಚಳವಳಿ ಪ್ರಾರಂಭ ಆಗೈತಿ. ಒಂದು ಶಿಸ್ತು ಗೊತ್ತಿಲ್ಲ ನಿಮಗ?
ಧ್ವನಿ ಕೇಳಿದ್ರೆ
ಯಾರೋ ಮಾತಾಡುವಂಗಿಲ್ಲ, ಶಾಂತ
ಅವ್ರು ಹೇಳಿದ್ದು
ಶಾಂತಿರು.
ನಿಮ್ ಕೆಲಸ ಅಲ್ಲ ಹೋದ. ಏ ಅವ್ರು ಧ್ವನಿ ಅಟ್ಟ ಕೇಳಿದ್ರೆ ಹೇಳಿ, ನಿಮ್ ಧ್ವನಿ ಅಟ್ಟ ಸಾಕಬೇಕು. ಶಾಂತ ಇರ್ಬೇಕು, ಕೈ ಮುಗಿತು ಆದ್ರೆ ಕಾಲು ಬೀಳ್ತಾರೆ, ಶಾಂತ ಇರಪ್ಪ.
ಆಯ್ತು ಬಿಡಿ. ಮೇಲೆ ಹತ್ತಿ ಮಾತಾಡೋದು ಬೇಡ, ನನ್ನ ಧ್ವನಿ ಎಲ್ಲರಿಗೂ ಕೇಳತ್ತೆ, ಕೆಳಗಿನಿಂದನೇ ಮಾತಾಡ್ತೇನೆ. ಬೋಲೋ ಭಾರತ್ ಮಾತಾ ಕಿ. ರೈತರ ಹೋರಾಟಕ್ಕೆ, ರೈತ ಸಂಘಕ್ಕೆ, ಅನ್ನದಾತನ ಹೋರಾಟಕ್ಕೆ. ಈ ಒಂದು ಹೋರಾಟದ ನೇತೃತ್ವವನ್ನ ವಹಿಸಿರುವಂತಹ ಪರಮ ಪೂಜ್ಯ ಶಶಿಕಾಂತ್ ಪಡಸಲಗಿ ಅವರೇ, ರೈತ ಸಂಘದ ಎಲ್ಲ ಮುಖಂಡರೇ, ಈ ಒಂದು ಹೋರಾಟಕ್ಕೆ ನಾನು ಭಾಗವಹಿಸಬೇಕು, ರೈತರ ಪರವಾಗಿ ನಾನು ನಿಲ್ಲಬೇಕು ಅಂತ ಹೇಳಿ ಈ ರಾಜ್ಯ ಕಂಡಂತಹ ರೈತ ನಾಯಕ, ರೈತ ಪರ ಹೋರಾಟಗಾರ, ರೈತರ ಧ್ವನಿಯಾಗಿದ್ದಂತಹ ಸನ್ಮಾನ್ಯ BS ಯಡಿಯೂರಪ್ಪನವರ ಪುತ್ರನಾಗಿ ಈ ಹೋರಾಟದಲ್ಲಿ ಭಾಗವಹಿಸ್ತಾನೆ ಅಂತ ಹೇಳಿ ಬಂದಿರುವಂತಹ ಸನ್ಮಾನ್ಯ BY Vijayendra ಅವರೇ, ರಾಜ್ಯಸಭಾ ಸದಸ್ಯರಾಗಿರುವಂತಹ ಸನ್ಮಾನ್ಯ iranna karadi ಅವರೇ, ಈ ಹೋರಾಟದಲ್ಲಿ ಭಾಗವಹಿಸಿ ನಮ್ಮೆಲ್ಲರಿಗೂ ಮಾರ್ಗದರ್ಶನವನ್ನ ನೀಡ್ತಾ ಇರುವಂತಹ ಪರಮ ಪೂಜ್ಯರೇ ಡಾಕ್ಟರ್ ವಿಶ್ವನಾಥ್ ಪಾಟೀಲ್ ಅವರೇ, ರಾಯಭಾಗ ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಸನ್ಮಾನ್ಯ ದುರ್ಯೋಧನ ಐಹೊಳೆ ಅವರೇ, ಈ ಹೋರಾಟದಲ್ಲಿ ಭಾಗವಹಿಸಿರುವಂತಹ ಪ್ರತಿಯೊಬ್ಬ ರೈತ ಬಂಧುಗಳೇ, ನಿಮ್ಮೆಲ್ಲರ ಪಾದಕ್ಕೆ, ರೈತ ಈ ಜಗತ್ತಿನ ಹಸಿವನ್ನ ನೀಗಿಸುವಂತವನು, ಹಾಗಾಗಿ ಕಣ್ಣಿಗೆ ಕಾಣುವ ದೇವರು ಅಂತ ಯಾರಾದ್ರೂ ಇದ್ರೆ ಅದು ರೈತರು ಅಂತ ಹೇಳಿ ಭಾವಿಸ್ತಾನೆ. ಎಲ್ಲ ರೈತರ ಪಾದಕ್ಕೆ ವಂದನೆಯನ್ನ ಸಲ್ಲಿಸ್ತಾ ಮಾಧ್ಯಮದ ಮಿತ್ರರೇ, ನಾನು ನಮ್ಮ ನಾಯಕರು ಬಂದಿರುವಾಗ ಜಾಸ್ತಿ ಮಾತನಾಡೋದಿಲ್ಲ. ಹೋರಾಟದ ನೇತೃತ್ವವನ್ನು ವಹಿಸಿರುವಂತಹ ನಾಯಕರು ಎಲ್ಲವನ್ನ ನಿಯಂತ್ರಣ ಮಾಡ್ತಾ ಇದ್ದಾರೆ. ನಾನು ಹೇಳುವಂತದ್ದು ಇಷ್ಟೇ, ನೀವು ಮಾಡ್ತಾ ಇರುವಂತಹ ಹೋರಾಟ ಇದು ನ್ಯಾಯಯುತವಾಗಿದೆ. ನಿಮ್ಮ ಹೋರಾಟದ ಜೊತೆಗೆ ನಾವೆಲ್ಲರೂ ಕೂಡ ಕೊನೆಯವರೆಗೂ ನಿಲ್ತೇವೆ ಅನ್ನುವಂತಹ ಮಾತನ್ನ ನಾನು ಇಲ್ಲಿ ಹೇಳ್ತೇನೆ. ಆತ್ಮೀಯ ಬಂಧುಗಳೇ, ನಿರಂತರವಾದಂತಹ 6 ದಿನಗಳವರೆಗೆ ಹೋರಾಟ ನಡೆದಿದೆ. ನಾನು ಮಾಧ್ಯಮದ ಮೂಲಕ ತಿಳಿದುಕೊಂಡೆ, ಇಷ್ಟು ದೊಡ್ಡ ಹೋರಾಟ. ಮೊದಲು ನಾವೆಲ್ಲ ಹೋರಾಟಕ್ಕೆ ಮುಧೋಳಕ್ಕೆ ಹೋಗ್ತಿದ್ವಿ, ಆದರೆ ಬೆಳಗಾವಿ ಜಿಲ್ಲೆಯ ಗಡಿಯಲ್ಲಿ ಇಷ್ಟು ದೊಡ್ಡ ಹೋರಾಟ ಯಾವುದಾದ್ರೂ ನಡೆದಿದೆ ಅಂದ್ರೆ ಅದು ಇವತ್ತಿನ ಹೋರಾಟ ಅಂತ ಹೇಳಿ ನಾನು ಹೇಳ್ತೇನೆ. ಅದಕ್ಕೆ ಮತ್ತೊಮ್ಮೆ ನಿಮಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ನಾನು ಮಾಧ್ಯಮದ ಮೂಲಕ ತಿಳಿದುಕೊಂಡೆ, ಜಿಲ್ಲಾಧಿಕಾರಿಗಳು ಒಂದು ಸಾರಿ ಬಂದು ಚರ್ಚೆಯನ್ನ ಮಾಡಿದ್ದಾರೆ. ಜಿಲ್ಲಾಧಿಕಾರಿಗಳು ಫ್ಯಾಕ್ಟರಿಯ ಮಾಲಕರ ಜೊತೆಗೆ ಮಾತನಾಡಿ 200 ರೂಪಾಯಿ ಹೆಚ್ಚಿಗೆ ಕೊಡಿಸ್ತಾನೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ ಅಂತ. ಆದರೆ ಇಷ್ಟು ದೊಡ್ಡ ಹೋರಾಟ ನಡೆದಾಗ, ಸಾವಿರ ಸಾವಿರ ಸಂಖ್ಯೆಯಲ್ಲಿ ರೈತರು ಇದ್ದಾಗ, ಈ ಸುತ್ತಮುತ್ತಲಿನ ಎಲ್ಲಾ ಜಿಲ್ಲೆಯ ರೈತರು ಇಲ್ಲಿ ಬಂದು ಹೋರಾಟದಲ್ಲಿ ಭಾಗವಹಿಸ್ತಾ ಇರುವಂತಹ, ನಾನು ಕೇಳಿದೆ, DC ಅವರು ಬಂದಾಗ 1 ಲಕ್ಷದಷ್ಟು ರೈತರು ಬಂದಿದ್ರು ಹೋರಾಟದಲ್ಲಿ ಅಂತ. ಇಂತಹ ಹೋರಾಟ ಇಷ್ಟು ದೀರ್ಘವಾಗಿ ನಡೆದರೂ ಕೂಡ ಶುಗರ್ ಕೇನ್ ಕಮಿಷನರ್ ಇಲ್ಲಿಗೆ ಬರಬೇಕಾಗಿತ್ತು, ರೈತ ಮುಖಂಡರ ಜೊತೆಗೆ ಮಾತನಾಡಬೇಕಾಗಿತ್ತು, ಸಕ್ಕರೆ ಸಚಿವರು ಇಲ್ಲಿಗೆ ಬರಬೇಕಾಗಿತ್ತು, ರೈತ ಮುಖಂಡರ ಜೊತೆಗೆ ಮಾತನಾಡಬೇಕಾಗಿತ್ತು, ಉಸ್ತುವಾರಿ ಸಚಿವರು ಬರಬೇಕಿತ್ತು, ರೈತ ಮುಖಂಡರ ಜೊತೆಗೆ ಮಾತನಾಡಬೇಕಾಗಿತ್ತು ಅನ್ನುವಂತಹ ನನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾನೆ. ಮಾತನಾಡುವಾಗ ಬಹಳಷ್ಟು ಜನ ಹೇಳಿದ್ರಿ, ಮಾತನಾಡುವಾಗ ನಮ್ಮ ಪೂಜಾರವರು ಹೇಳಿದ್ರು, ಬಿಜೆಪಿ ಪಕ್ಷದವ್ರದ್ದು ಇಷ್ಟು ಕಾರ್ಖಾನೆಗಳು ಇದಾವೆ ಅಂತ ಹೇಳಿ ಮೊನ್ನೆ ರಾಜ್ಯಾಧ್ಯಕ್ಷರು ಸ್ಪಷ್ಟವಾಗಿ ಇದನ್ನ ಮಾಧ್ಯಮಕ್ಕೆ ಈಗಾಗಲೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ಈ ಹೋರಾಟಕ್ಕೆ ಬಂದಿದ್ದು ರೈತರ ಪರವಾಗಿ ರೈತರಿಗೆ ಧ್ವನಿ ಸೇರಿಸಬೇಕು ಅಂತ ಬಂದಿದ್ದೇನೆ ಹೊರತಾಗಿ ಅದು ಯಾವುದೇ ಪಕ್ಷದ ಶಾಸಕರು ಅಥವಾ ಪಕ್ಷದ ನಾಯಕರು ಶುಗರ್ ಫ್ಯಾಕ್ಟರಿಯನ್ನ ಇಟ್ಕೊಳ್ಳಿ, ಅವರ ಪರವಾಗಿ ವಾರಸುದಾರಿಕೆ ಮಾಡ್ಲಿಕ್ಕೆ ನಾನು ಇಲ್ಲಿ ಬಂದಿಲ್ಲ ಅಂತ ಹೇಳಿ ಈಗಾಗಲೇ ಮಾಧ್ಯಮಕ್ಕೆ ಹೇಳಿದ್ದಾರೆ. ಹಾಗಾಗಿ ನಾನು ಕೇಳುವಂತದ್ದು ಇಷ್ಟೇ ಇದೆ, ಏನು ರೈತರು ಬೇಡಿಕೆಯನ್ನ ಇಟ್ಟಿದ್ದಾರೆ, ಇದು ನ್ಯಾಯಯುತವಾದಂತಹ ಬೇಡಿಕೆ ಇದೆ. ರೈತ ಸಂಘದ ನೇತೃತ್ವದಲ್ಲಿ ನಡೀತಾ ಇರುವಂತಹ ಹೋರಾಟ, ಮತ್ತೊಮ್ಮೆ ರಿಪೀಟ್ ಮಾಡ್ತವೆ, ರೈತ ಸಂಘದ ನೇತೃತ್ವದಲ್ಲಿ ನಡೀತಾ ಇರುವಂತಹ ಹೋರಾಟ, ನಿಮ್ಮ ಬೇಡಿಕೆ ನ್ಯಾಯಯುತವಾಗಿದೆ. ನಿಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಕೂಡ ನಿರಂತರವಾಗಿ ನಿಮ್ಮ ಜೊತೆಗೆ ನಿಲ್ಲುತ್ತೇವೆ ಅನ್ನುವಂತಹ ಮಾತನ್ನ ಹೇಳ್ತಾ, ನಿಮ್ಮ ಹೋರಾಟ ಯಶಸ್ವಿಯಾಗಲಿ. ಈ ಹೋರಾಟ ಮಾಡಿದ ಅನುಭವ, ನಿಮ್ಮ ಜೊತೆಗೆ ಬಿಸಿಲಲ್ಲಿ ಹೋರಾಟ ಮಾಡಿದ ಅನುಭವ ನನಗೂ ಇದೆ. ನಿನ್ನೆ ರಾಜು ಶೆಟ್ಟಿ ಅವರು ಬಂದು ಕೂಡ ಈ ಹೋರಾಟದಲ್ಲಿ ಭಾಗವಹಿಸಿ ಹೋಗಿದ್ದಾರೆ. ಹಾಗಾಗಿ ಇದು ತಾರ್ಕಿಕ ಅಂತ್ಯಕ್ಕೆ ಹೋಗುವವರೆಗೆ, ರೈತರಿಗೆ ನ್ಯಾಯ ಸಿಗುವವರೆಗೆ ನಾವು ಕೂಡ ನಿರಂತರವಾಗಿ ನಿಮ್ಮ ಜೊತೆಗೆ ಹೋರಾಟದಲ್ಲಿ ಇರ್ತೇವೆ, ಇದಕ್ಕೆ ಬೆಂಬಲವನ್ನ ಕೊಡ್ತೇವೆ ಅನ್ನುವಂತಹ ಮಾತನ್ನ ಹೇಳ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾನೆ.
ಈಗ ಪಿ ರಾಜು ಸಾಹೇಬ್ರಿಗೆ ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆ ಬಾರ್ತದೆ.
ನಮಸ್ಕಾರ.
ಯಾ ಗಾಡಿ ತೆಗೀರಪ್ಪ, ಎಷ್ಟ್ ಸಲ ಹೇಳುದು ಸಾಹೇಬ್ರ? ಅದು ನೋಡ್ರಿ,
ನೀರಿನ ಟ್ಯಾಂಕರ್ ಬರಾಕತ್ತ, ನೀರಿನ ಟ್ಯಾಂಕರ್.
ಈಗ ಅದು MLA ಸಾಹೇಬ್ರ ಗಾಡಿ ಇಟ್ಕೊಂಡು ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಈರಪ್ಪಣ್ಣ ಕಡಾಡಿ ಅವರು ಕೂಡ ಒಂದು 5 ನಿಮಿಷ ತಮಗ ಮನವರಿಕೆ ಮಾಡಿಕೊಂಡು ಕೂತಾರ ಬಿಡ್ರು, ಕೂತ್ ಕೂಡ್ರಿ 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 ಹುಲಿಗೊಳ್ರ ಕೂಡ್ರಿ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ಕಬ್ಬಿಗೆ ಬೆಲೆ ನಿಗದಿ ಮಾಡಿದ ಕಾರ್ಖಾನೆ ಮಾಲೀಕರಿಗೆ, ಕಬ್ಬಿನ ಬೆಲೆ ನಿಗದಿ ಮಾಡಿದ ರಾಜ್ಯದ ಮುಖ್ಯಮಂತ್ರಿಗೆ, ರೈತ ವಿರೋಧಿ ಸರ್ಕಾರಕ್ಕೆ ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾಕೆ ಘೋಷಣೆ ಆಗ್ತಂದ್ರ ಶಾಂತ ಕುಂಡ್ಲತ್ತೇಳಿ.
ಸುಮ್ ಬಾಯ ಸೌಂಡ್ ಅಷ್ಟ.
ಕಳೆದ 6 ದಿನಗಳಿಂದ ಕಬ್ಬು ಬೆಳೆಗಾರರ ಈ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಬೆಳಗಾವಿ, ವಿಜಯಪುರ, ಬಾಗಲಕೋಟೆ ಈ 3 ಜಿಲ್ಲೆಗಳ ನಮ್ಮೆಲ್ಲ ರೈತ ಅಣ್ಣ ತಮ್ಮಂದ್ರೆ ಮತ್ತು ಈ ಹೋರಾಟವನ್ನ ಸಂಘಟಿಸಿರ್ತಕ್ಕಂಥ ರೈತ ಸಂಘಟನೆಯ ಮುಖಂಡರಾದ ಶಶಿಕಾಂತ್ ಗುರೂಜಿ ಅವರೇ, ಚುನಪ್ಪ ಪೂಜೆ ಅವರೇ, ಸುಭಾಷ್ ಸಿರ್ಬೂರ್ ಅವರೇ ಮತ್ತು ಈ ಭಾಗದ ನಮ್ಮ ಇಬ್ಬರು ಯುವ ಮುಖಂಡರಾಗಿರ್ತಕ್ಕಂಥ ರೈತ ಮುಖಂಡರಾಗಿರ್ತಕ್ಕಂಥ ಅಂಗಡಿ ಸಹೋದರರೇ, ನಾನು ಎಲ್ಲರ ಹೆಸರು ತಗೊಳ್ಳಕ್ಕಾಗುದಿಲ್ಲ, ಸಂಘಟನೆಯನ್ನ ಮಾಡಿರ್ತಕ್ಕಂಥ ಎಲ್ಲ ರೈತ ಅಣ್ಣ ತಮ್ಮಂದಿರೇ ಮತ್ತು ಯಾವ ಈ ನಾಡು ಕಂಡಂತ ಅಪ್ರತಿಮ ರೈತ ನಾಯಕ ಸನ್ಮಾನ್ಯ BS ಯಡಿಯೂರಪ್ಪನವರ ಸುಪುತ್ರರು, ರಾಜ್ಯ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರು ಮತ್ತೊಮ್ಮೆ ಯಡಿಯೂರಪ್ಪನವರ ಗುಣಗಳನ್ನ ಮೈಗೂಡಿಸಿಕೊಂಡು ಅವರ ರೀತಿಯಲ್ಲೇ ನಾನು ರೈತ ಪರವಾಗಿರ್ತೀನಿ ಅಂತೇಳಿ ರಾಜ್ಯದಲ್ಲಿ ಸಂಚಾರ ಮಾಡ್ತಾ ಇವತ್ತು ಕಳೆದ 6 ದಿನಗಳಿಂದ ನಮ್ಮ ರೈತರು ಏನು ಹೋರಾಟ ನಡೆಸ್ತಾ ಇದ್ದಾರೆ, ಹೋರಾಟಕ್ಕೆ ನಾನು ಕೂಡ ಧ್ವನಿ ಸೇರಿಸಬೇಕು, ಬೆಂಬಲ ಕೊಡ್ಬೇಕಂತೇಳಿ ದೂರದ ಬೆಂಗಳೂರಿನಿಂದ ಆಗಮಿಸಿರ್ತಕ್ಕಂಥ ಯುವ ನಾಯಕರಾಗಿರ್ತಕ್ಕಂಥ ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ವಿಜೇಂದ್ರ ಅವರೇ, ಹಾಗೆ ಈಗ ತಾನೇ ಮಾತನಾಡಿದಂತ ರಾಜೀವ್ ಅವರೇ, ದುರ್ಯೋಧನ ಐಹೊಳೆ ಅವರೇ, VI Patil ರೇ, ಸುಭಾಷ್ ಪಾಟೀಲ್ ರೇ, ಇಲ್ಲಿ ಉಪಸ್ಥಿತ ನಮ್ಮ ಇನ್ನೊಬ್ಬ ಹಿಂದುಳಿದ ವರ್ಗದ ಮುಖಂಡರಾಗಿರ್ತಕ್ಕಂಥ ರಾಜ್ಯದ ಜವಾಬ್ದಾರಿಯನ್ನು ಹೊತ್ತುಕೊಂಡಿರ್ತಕ್ಕಂಥ ಶರಣು ತಳ್ಳಿಕೇರಿ ಅವರೇ, ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ನಾನು ಕಳೆದ ಬಾರಿ ಬಂದಾಗ ಸಾಕಷ್ಟು ವಿಷಯಗಳನ್ನು ಮಾತನಾಡಿದ್ದೇನೆ ಮತ್ತು ವಿಡಿಯೋ ಮುಖಾಂತರ ಕೂಡ ಸಾಕಷ್ಟು ವಿಷಯಗಳನ್ನ ತಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ನಾನು ದೂರದ ದೆಹಲಿಯಲ್ಲಿದ್ರು ಕೂಡ ಮೊಬೈಲ್ ಮುಖಾಂತರ ಕೂಡ ಅವತ್ತು ನಾನು ಮಾತನಾಡಿದ್ರೆ ಅದಕ್ಕೆ ನಮ್ಮ ರೈತ ಸಂಘಟನೆ ಮುಖಂಡರು ಅವಕಾಶ ಮಾಡಿಕೊಟ್ಟಿದ್ರು, ಸಾಕಷ್ಟು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದೇನೆ. ಈಗ ನಾನು ಜಾಸ್ತಿ ಮಾತನಾಡುವುದಿಲ್ಲ. ನಾವು ಬರುವಾಗ ಸಾಕಷ್ಟು ಸಂಗತಿಗಳನ್ನ ನಮ್ಮ ರಾಜ್ಯದ ಅಧ್ಯಕ್ಷರ ಜೊತೆ ಮಾತನಾಡ್ತಾ ಬಂದಿದ್ದೀವಿ. ತಮ್ಮ ನೋವು ಏನಿದೆ, ತಮ್ಮ ಕೂಗು ಏನಿದೆ, ಅದನ್ನ ಪ್ರಾಮಾಣಿಕವಾಗಿ ಎಲ್ಲಿಗೆ ಮುಟ್ಟಿಸ್ಬೇಕೋ ಅಲ್ಲಿಗೆ ಮುಟ್ಟಿಸ್ತಕ್ಕಂಥದ್ದಕ್ಕೆ ನಾವು ನಿಮ್ ಜೊತೆ ಇರ್ತೀವಿ ಅನ್ನೋಂಥದ್ದು ಮೊದಲನೇದಾಗಿ ನಾವು ಸೇರಿಲ್ಲ. ಉಳಿದಂತ ಸಂದರ್ಭದಲ್ಲಿ ಕೂಡ ಎಲ್ಲಿ ತಪ್ಪದ, ಇದನ್ನ ಹೆಂಗ್ ಸರಿ ಮಾಡ್ಕೊಂಡು ಹೋಗೋದು, ಇದಕ್ಕೆ ಯಾವ ರೀತಿ ಚಳವಳಿಯನ್ನ ರೂಪಿಸೋದು ಅಂತ ಹೇಳಿ ನಾವು ಬಂದಿದ್ದೀವಿ. ನಮ್ ಸ್ನೇಹಿತ ಚುನಾಪ್ ಯಾಕೋ ಜಾತ್ರೆ ಜಾತ್ರೆನಾಗುತ್ತಾನೆ. ಇದೊಂದು ಚಳವಳಿ ಅದ, ಇದು ಜಾತ್ರೆ ಅಲ್ಲಿ ದಯವಿಟ್ಟು ಅದನ್ನ ವಾಪಸ್ ತಗೊಳ್ರಿ. ಇದೊಂದು ಚಳವಳಿ ಅದ. ಈ ಚಳವಳಿ ಯಶಸ್ವಿ ಆಗ್ಲಿಕ್ಕೆ ನೀವು ಹಗಲು ರಾತ್ರಿ ಇಲ್ಲಿ ಕುಂತಿದ್ರಿ, ನಿಮ್ ಕಷ್ಟ ನೋವು ನಮಗೆ ಅರ್ಥ ಆಗ್ತದ.
ಅನೇಕ ವಿಷಯಗಳನ್ನ ಸುಭಾಷ್ ಅವರಲ್ಲಿ ಕೊಟ್ಟಿದ್ದಾರೆ. ನಮಗೆ ಎಲ್ಲೆಲ್ಲಿ ಅನ್ಯಾಯ ಆಗತ್ತಂತೆ ಅಂತ ಹೇಳಿ ನ್ಯಾಯಯುತ ಮತ್ತು ಲಾಭದಾಯಕ ಬೆಲೆ ನಿಗದಿ ಮಾಡುವಲ್ಲಿ ನಮ್ಗೆ ಅನ್ಯಾಯ ಆಗೈತೆ ಅನ್ನುವಂತ ಮಾತನ್ನು ಕೊಟ್ಟಿದಾರ. ಅದು ನಮ್ ಜವಾಬ್ದಾರಿ ಅದ, ಅದನ್ನ ಮಾತಾಡ್ತೀವಿ. ಬೆಳೆಯುವಾಗ ನಮ್ಗೆ ಏನು ಖರ್ಚಾಕೈತೆ ಅನ್ನೋದು ನೈಜವಾಗಿ ಅಧಿಕಾರಿಗಳು ತೋರಿಸುವುದಿಲ್ಲ, ಅದರಿಂದ ನಮಗೆ ಅನ್ಯಾಯ ಆಕೈತೆ ಅನ್ನುವಂತ ಮಾತನ್ನು ಹೇಳಿದಾರೆ. ಸಕ್ಕರೆ ಕಾರ್ಖಾನೆಯವರು ಇಳುವರಿ ನಮ್ದು ಎಷ್ಟೈತೆ ಅಂತೇಳಿ ನ್ಯಾಯ ಸಮ್ಮತ ತೋರಿಸುವುದಿಲ್ಲ ಅಂತ ಹೇಳಿದಾರೆ. ನಾನು ಮೊನ್ನೆ ಹೇಳಿದ್ದೀನಿ, ಅದಕ್ಕೆ ಸರ್ಕಾರನ ಇಳುವರಿ ನೋಡಬೇಕು, ಕಾರ್ಖಾನೆ ಎದುರುಗಡೆ ಲ್ಯಾಬೊರೇಟರಿ ಸರ್ಕಾರದ ಇರ್ಬೇಕು ಅನ್ನುವಂತ ಒತ್ತಾಯವನ್ನು ನಿಮ್ಮ ಮೂಲಕ ನಾನು ಮಾಡ್ತೀನಿ. ಮತ್ತು ತೂಕದ ಸಂದರ್ಭದಲ್ಲಿ ಎಲ್ಲಾ ಕಾರ್ಖಾನೆ ಅಂತ ಹೇಳಿದ್ರು ಕೆಲವು ಕಾರ್ಖಾನೆ ನಮಗೆ ಮೋಸ ಮಾಡ್ತವೆ ಅನ್ನುವಂತ ಮಾತದ. ಹೀಗಾಗಿ ಮಾನ್ಯ ಮುಖ್ಯಮಂತ್ರಿಗಳೇನು ಭರವಸೆ ಕೊಟ್ಟಿದ್ದಾರೆ ಮನ್ನಿ ಬಜೆಟ್ನಾಗ, ಕಾರ್ಖಾನೆ ಎದುರುಗಡೆ ವೇಬ್ರಿಡ್ಜ್ ಆಗ್ಬೇಕು ಅನ್ನುವಂಥದ್ದು ಕೂಡ ನಂದು ಒತ್ತಾಯ ಅದ. ಕಬ್ಬು ಸಾಗಾಣಿಕೆ ಕಟಾವಿನಲ್ಲಿ ಏನು ಹೆಚ್ಚು ಖರ್ಚು ತೋರಿಸ್ತಾ ಇದ್ದಾರೆ ಕಾರ್ಖಾನೆ ಅವರು, ದೂರಿನ ಕಬ್ಬು ತಂದು ಅಂತ ಹೇಳಿ. ದೂರಿನ ಕಬ್ಬು ತರಕ ಅವ್ರಿಗೆ ಅವಕಾಶ ಇಲ್ಲ. ಮೊದಲು ತಮ್ಮ ಕಾರ್ಖಾನೆ ವ್ಯಾಪ್ತಿಗೆ ಕಬ್ಬು ನೂರಿಸ್ಬೇಕಾಗ್ತದ, ಆಮೇಲೆ ದೂರಿನ ಕಬ್ಬು ತರಬೇಕಾಗ್ತದ. ನಂದು ಕೂಡ ಇದಕ್ಕೆ ಸಹಮತ ಅನ್ನುವಂತ ಮಾತನ್ನ ಹೇಳ್ತೀನಿ. ಅವ್ರು ಇನ್ನೊಂದು ಹೇಳಿದಾರ, ಮೊದಲು 8.5 9 ಇತ್ತು, ಅದನ್ನ 10.25 ಹೋತಾರ, ಅದಾಗಬಾರ್ದು ಅನ್ನುವಂಥದ್ದು ಹೇಳಿದಾರೆ. ಅದು ಅದೇ ಇಲ್ಲಿ ಬಿಜೆಪಿ ಕಾಂಗ್ರೆಸ್ ಅಂತೇಳಿ ಬಂದಿಲ್ಲ ನಾವು. ಒಬ್ಬ ಕಬ್ಬು ಬೆಳೆಗಾರ ನೋವಿನಲ್ಲದಾನ, ನಾನು ಒಬ್ಬ ಕಬ್ಬು ಬೆಳೆಗಾರದೇನೆ.
ಯಾರು ಪ್ರಶ್ನೆ ಮಾಡ್ರಿ, ಪ್ರಶ್ನೆ ಮಾಡಕ್ ನಾವು ಅದು ಸುಮ್ಮನೆ.
ನಮ್ಮ ಇಲ್ಲಿದ್ದಂತಹ ಮುಖಂಡರು ಕೂಡ ರೈತರ ಪರವಾಗಿದ್ದಾರ. ನಾವು ರೈತರ ಪರವಾಗಿ ಇರ್ತಕ್ಕಂಥ ಕಳಕಳಿ ಹಿನ್ನೆಲೆಯಲ್ಲೂ ಇಲ್ಲಿ ಭಾಗವಹಿಸಿದ್ದೇವೆ. ಯಾರು ಈ ಸಮಸ್ಯೆ ಬಗೆಹರಿಸಬೇಕಾಗಿತ್ತು, ಕಳೆದ 6 ದಿನಗಳಲ್ಲಿ ಈ ಕಡೆ ತಿರುಗಿ ನೋಡಿಲ್ಲ. ನಾಚಿಕೆ ಆಗ್ಬೇಕು ಅವರಿಗೆಲ್ಲ, ಅವ್ರು ಪ್ರಶ್ನೆ ಮಾಡ್ಬೇಕು ನೀವು. ನಾವು ಇಲ್ಲಿ ಬಂದಿದ್ದೇವೆ, ನಿಮ್ ಪರವಾಗಿ ಧ್ವನಿ ಎತ್ತಾಕ್ ಬಂದಿದ್ದೀವಿ, ನಿಮ್ ಪರವಾಗಿ ಹೋರಾಟ ಮಾಡಕ್ ಬಂದಿದ್ದೀವಿ. ಅದನ್ನ ಅರ್ಥ ಮಾಡ್ಕೋಬೇಕು ದಯವಿಟ್ಟು. ಹೀಗಾಗಿ ಅಲ್ಲಿಯೂ ಕೂಡ ನಾವು ಗಮನ ಸೆಳೆಯುವಂತ ಕೆಲಸವನ್ನು ಮಾಡ್ತೀವಿ. ಮತ್ತು ಅಕಸ್ಮಾತ್ ಸುಟ್ಟ ಕಬ್ಬಿಗೆ ಪ್ರತಿಶತ 25% ಕಡಿತ ಮಾಡ್ತಾ ಬಂದಿದ್ದಾರೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಚುನಾಪ್ ಅವರು ಅವಾಗ ಪ್ರಸ್ತಾಪ ಮಾಡಿದ್ರು, ಯಾವ ಕಾರ್ಖಾನೆಯವರು ಕಬ್ಬು ಓದಿರ್ಕಿಲ್ಲ, ಆ ವರ್ಷ ಸನ್ಮಾನ್ಯ ಯಡಿಯೂರಪ್ಪನವರು ರೈತ ಮುಖಂಡರು ರೈತರ ಕಳಕಳಿಯನ್ನು ಅರ್ಥ ಮಾಡಿಕೊಂಡು ಪ್ರತಿ ಹೆಕ್ಟರ್ಗೆ 25,000 ರೂಪಾಯಿಗಳನ್ನ ನಾವು ಕೊಟ್ಟಿದೀವಿ ಅನ್ನುವಂತ ಹೆಮ್ಮೆ ಇದೆ ನಮಗೆಲ್ಲ. ಅವತ್ತು ರೈತರು ತಗೊಂಡಿದ್ದಾರೆ, ನಾವೆಲ್ಲ ಹೋರಾಟ ಮಾಡಿ ಅವತ್ತು ಚುನಾಪ್ ಅವರು ಇರ್ಬೋದು, ಎಲ್ಲರೂ ಹೋರಾಟ ಮಾಡಿ ನಾವು ತಗೊಂಡಿವಿ ಅವತ್ತು. ಆ ಕಳಕಳಿ ಇತ್ತವರಲ್ಲಿ. ಹೀಗಾಗಿ ನಾನೆಲ್ಲ ಹೇಳಕ್ ಹೋಗಲ್ಲ, ಯಾಕಂದ್ರ ಬಹಳಷ್ಟು ನಾವು ನಮ್ಮ ರಾಜ್ಯ ನಾಯಕರ ಮಾತುಗಳನ್ನು ಕೇಳಬೇಕಾಗ್ಯದ. ಅವರ ನೇತೃತ್ವದಲ್ಲಿ ಯಾರ್ಯಾರು ಗಮನ ಸೆಳಿಬೇಕು, ಕೇಂದ್ರದಿರ್ಬೋದು ಅಲ್ಲಿ ಗಮನ ಸೆಳಿತೀವಿ, ರಾಜ್ಯದಿರ್ಬೋದು ಅಲ್ಲಿ ಬಿಸಿ ಮುಟ್ಟಿಸ್ತೀವಿ ಅನ್ನುವಂತ ಮಾತನ್ನ ಇವತ್ತು ಹೇಳ್ತಾ, ನಿಮ್ಮ ಎಲ್ಲಾ ಸಮಸ್ಯೆಗಳನ್ನ ನಮ್ಗೇನ್ ರೈಟಿಂಗ್ ಕೊಟ್ಟಿದ್ದೀರಿ, ಸ್ವತಃ ನನಗೂ ಅನುಭವದ, ನೀವು ಹೇಳಿದಂತ ಮಾತುಗಳನ್ನು ಕೂಡ ನಾವು ಕೇಳ್ತಾ ಇವತ್ತು ಈ ಹೋರಾಟ ಯಶಸ್ವಿ ಆಗಲಿ. ನಾನು ಹೋರಾಟಕ್ಕೆ ಬಂದಿಲ್ಲ ಅಂದ್ರೂ ಕೂಡ ಪ್ರತಿನಿತ್ಯ ಹೋರಾಟದ ಮುಖಂಡರ ಜೊತೆ ನಾನು ಸಂಪರ್ಕದಾಗಿದ್ದೀನಿ. ಇವತ್ತೇನಾಯ್ತು, ಏನೇನ್ ಆಗ್ಬೇಕು ಅನ್ನುವಂತ ಚರ್ಚೆ ಮಾಡ್ತಾ ಇದ್ದೀವಿ. ಹೀಗಾಗಿ ನಾವು ನಿಮ್ಮನ್ನು ಬಿಟ್ಟಿಲ್ಲ, ನಿಮ್ ಜೊತೆ ಇದೀವಿ. ಈ ಹೋರಾಟ ಯಶಸ್ವಿ ಆಗ್ಲಿ, ರೈತರು ಬೀದಿಗೆ ಬರಬಾರ್ದು ಅನ್ನುವಂತ ಕಳಕಳಿಯಿಂದ ನಾವೇನ್ ಬಂದಿದ್ದೀವಿ. ಆ ಬಂದಂತ ಸಂದರ್ಭದಲ್ಲಿ ನನಗೂ ಕೂಡ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಾನು ಮತ್ತೆ ಮತ್ತೆ ಬರಾವದೇನೆ. ಹೀಗಾಗಿ ನಾನು ಮಾತಾಡೋದಕ್ಕಿಂತ ನಮ್ಮ ರಾಜ್ಯ ಅಧ್ಯಕ್ಷರು ಮಾತಾಡಬೇಕಾದಂತ ಅಗತ್ಯ ಇದೆ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ನಮಸ್ಕಾರ.
ಈಗ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಈರಪ್ಪಣ್ಣ ಕಡಾಡಿ ಅವರಿಗೆ ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆಯನ್ನ ತಾವೆಲ್ಲ ಕೂಡ ಸ್ವಾಗತಿಸಬೇಕು. ಈಗ ನಾನಾ ಕಬ್ಬು ಬೆಳೆಗಾರರ ಜಾತ್ರೆ ಹಾಕೊಂಡೆ ಅಂದ್ರೆ ಚಳವಳಿ ಪ್ರಾರಂಭ ನಮಗೆ ಕಾಯಂ ಹೋಯ್ತಾರೆ. ಚಳವಳಿ ಇಟ್ಕೊಂಡು ನಾವ್ ಇರ್ತು ಗುರ್ಲಾಪುರದಾಗ. ಯಾಕಂದ್ರ ಎಲ್ಲಾ ಜಾತ್ರೆ ಮಾಡಕ್ ಹೋಗ್ತು, ಅಲ್ಲಿ ಖರ್ಚು ಮಾಡ್ತು, ಇಲ್ಲಿ ಹಂಗಿಲ್ಲ, ಇಲ್ಲಿ ಖರ್ಚು ಮಾಡಿ ರೊಕ್ಕ ಇಸ್ಕೊಂಡು ಹೋಗಕ್ಕಾಗಿ ಇದನ್ನ ಜಾತ್ರೆ ಮಾಡತ್ತು. ಅದಕ್ಕಾಗಿ ಇದೊಂದು ಕಬ್ಬು ಬೆಳೆಗಾರರ ಅಂತೇಳಿ ಜಾತ್ರೆ ಎತ್ತಿಟ್ಟಿದೀವಿ. ಅದೇ ರೀತಿ ಇವತ್ತ ಅವರು ಕೂಡ ಬಹಳಷ್ಟ ವಿವರವಾಗಿ ಹೇಳ್ಯಾರು. ಈಗ ಕೇಳ್ರಿ, ಎಟ್ಟು ಬೇಕಾದ್ರೆ ತ್ರಾಸ ಅಲ್ಲಿ ಇದು ನಿಮ್ಮ ಸೊಕ್ಕ ಇಲ್ಲಿ ನಿಂತದ, ಅಲ್ಲಿ ಆರಾಮ್ ಜಾಗ ಐತಿ, ನಿಂತಿಲ್ಲ ನೀವು. ಒಬ್ರಿಗೊಬ್ರು ಮೈ ಮ್ಯಾಲ ನಿಂತಿದ್ದ ನಿಮ್ ಸೊಕ್ಕ ನಂದ ಅಲ್ಲದ. ನಿಮಗ ಕೈ ಮುಗಿದ್ ಕಾಲ್ ಬಿದ್ದು ಹೇಳಿದ್ವು, ಆ ಕಡೆ ನಿಲ್ರೋ ಪುಣ್ಯಾತ್ಮಗಡ್ರಿ ಅಂತೇಳಿ. ಸಂಧ್ಯಾಗ ಸಂಧ್ಯಾಗ ನಿಂತಿರಿ, ತ್ರಾಸ ಪಡ್ಕೋರ್ ನಾವೇನ್ ಮಾಡಕ್ ಬರ್ತೈತಿ? ನಿಲ್ಲೋದ್ ಗಪ್ಪ, ಉಸಿರು ಬಿಡೋಂಗಿಲ್ಲ. ಉಸಿರು ಬಿಟ್ರೆ ನಮಗ್ ಕೂತೈತಿ, ಶಾಂತ ಇರೋದು. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು, ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು, ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ಜೋರ ಬರುವಂತು. ಕಬ್ಬಿನ ಬೆಲೆ ನಿಗದಿ ಮಾಡಿದ ಕಾರ್ಖಾನೆ ಮಾಲೀಕರಿಗೆ, ರೈತರನ್ನು ಲೂಟಿ ಮಾಡುತ್ತಿರುವ ಕಾರ್ಖಾನೆ ಮಾಲೀಕರಿಗೆ, ರೈತರ ಗೋರಿಯ ಮೇಲೆ ರಾಜಕಾರಣ ಮಾಡುತ್ತಿರುವ ಕಾರ್ಖಾನೆ ಮಾಲೀಕರಿಗೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಜೈ ಜವಾನ್.